ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಹೋಟೆಲ್ ಶೈಲಿಯಲ್ಲಿನೇ ಸೂಪರಾಗಿರೋ ಸೆಟ್ ದೋಸೆ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಪದಾರ್ಥಗಳನ್ನು ಬಳಸಿ ನಾವು ಆರಾಮಾಗಿ ಮನೆಯಲ್ಲಿ ಎಷ್ಟು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ. ಇವಾಗ ಫಸ್ಟು ದೋಸೆ ರೆಸಿಪಿಯನ್ನು ಹೇಳ್ಕೊಡ್ತೀನಿ. ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲೇ ಮಾಡ್ಕೊಳ್ರಿ ಸ್ನೇಹಿತರೆ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಇಡ್ಲಿ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಇಡ್ಲಿ ಅಕ್ಕಿ ಅಂತ ಸಿಗುತ್ತಲ್ಲ ಮಾರ್ಕೆಟಲ್ಲಿ, ಅದನ್ನು ತಂದಿದ್ದೀನಿ ನಾನು. ಈ ಇಡ್ಲಿ ಅಕ್ಕಿಯನ್ನು ನಾನು ಮೂರು ಲೋಟದಷ್ಟು ಹಾಕ್ತಾಯಿದ್ದೀನಿ. ನೀವು ಮೂರು ಪಾವನಷ್ಟು ಹಾಕ್ಬೋದು ಅಥವಾ ಮೂರು ಕಪ್ನಷ್ಟು ಹಾಕ್ಬೋದು. ಇದಕ್ಕೆ ಅರ್ಧ ಲೋಟದಷ್ಟು ಉದ್ದಿನ ಕಾಳನ್ನು ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆನ ಸಹ ಹಾಕ್ಕೋಬೋದು ಸ್ನೇಹಿತರೆ. ಮೂರಕ್ಕೆ ಅರ್ಧದಷ್ಟು ಉದ್ದಿನ ಕಾಳು ಮತ್ತು ಅರ್ಧ ಚಮಚದಷ್ಟು ಮೆಂತ್ಯ ಕಾಳು, ಇದಿಷ್ಟನ್ನು ಹಾಕ್ಕೊಂಡು ಫಸ್ಟು ಚೆನ್ನಾಗಿ ತೊಳ್ಕೊಂಡು ಬಿಡೋಣ. ಅರ್ಥ ಆಯ್ತಲ್ಲ? ಮೂರು ಲೋಟದಷ್ಟು ಇಡ್ಲಿ ಅಕ್ಕಿ, ಅದಕ್ಕೆ ಅರ್ಧದಷ್ಟು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ, ಆಮೇಲೆ ಅರ್ಧ ಚಮಚದಷ್ಟು ಮೆಂತ್ಯ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಎರಡು ಮೂರು ಸಲ ನೀರು ಹಾಕಿ ತೊಳ್ಕೊಬೇಕು. ಆಮೇಲೆ ನಾನಿಲ್ಲಿ ಮುಳುಗುವಷ್ಟು ನೀರನ್ನು ಹಾಕಿ ಮುಚ್ಚಿ ಇಡ್ತಾಯಿದ್ದೀನಿ. ನೀವು ಬೆಳಗ್ಗೆ ತಿಂಡಿಗೆ ಮಾಡ್ಕೋಬೇಕು ಅಂತಂದರೆ ಹಿಂದಿನ ದಿವಸ ಬೆಳಗ್ಗೆ ನೆನೆ ಹಾಕಿ ಸಂಜೆ ರುಬ್ಬಿ ಇಟ್ಕೊಳ್ರಿ, ಚೆನ್ನಾಗಿ ಉದುಗ್ ಬರುತ್ತೆ. ಇಲ್ಲ ನಾವು ಸಂಜೆ ಮಾಡ್ಕೊತೀವಿ ಅಥವಾ ರಾತ್ರಿಗೆ ತಿಂಡಿಗೆ ಮಾಡ್ಕೊತೀವಿ ಅಂತಂದರೆ ರಾತ್ರಿಗೆ ನೆನೆ ಹಾಕ್ಕೊಳ್ರಿ, ಬೆಳಗ್ಗೆ ರುಬ್ಬ್ರಿ, ಚೆನ್ನಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಒಂದು ಲೋಟದಷ್ಟು ಅವಲಕ್ಕಿಯನ್ನು ಚೆನ್ನಾಗಿ ತೊಳೀತಾ ಇದ್ದೀನಿ. ನೀವು ಯಾವ ಲೋಟದಲ್ಲಿ ಅಕ್ಕಿ ಉದ್ದಿನಬೇಳೆ ಮೆಜರ್ಮೆಂಟ್ ಮಾಡಿದ್ರೋ ಅದೇ ಲೋಟದಲ್ಲಿ ಒಂದು ಲೋಟ ಅವಲಕ್ಕಿಯನ್ನು ತೊಳೆದಿಟ್ಕೋಬೇಕು. ನಾನಿಲ್ಲಿ ಮಾಮೂಲಿ ತೆಳು ಅವಲಕ್ಕಿನೇ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗಟ್ಟಿ ಅವಲಕ್ಕಿನೂ ಸಹ ಒಂದು ಸ್ವಲ್ಪ ಮುಂಚೆ ನೆನೆಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಈಗ ನೋಡಿರಿ, ನಾನು ಗ್ರೈಂಡರ್ಗೆ ಹಾಕಿದ್ದೀನಿ ಹಿಟ್ಟನ್ನು. ಚೆನ್ನಾಗಿ ನುಣ್ಣಗೆ ನಾವು ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೀವು ಮಿಕ್ಸಿಗಾದರೂ ಹಾಕ್ಕೋಬೋದು. ನೋಡಿರಿ, ಹೇಳಿದ್ನಲ್ಲ, ಬೆಳಗ್ಗೆ ತಿಂಡಿಗೆ ಮಾಡ್ಕೊತೀನಿ ಅಂದರೆ ನೀವು ಹಿಂದಿನ ದಿವಸ ಬೆಳಗ್ಗೆ ನೆನೆ ಹಾಕ್ಕೊಳ್ರಿ. ಸಂಜೆ ನೀವು ಹಿಟ್ಟು ರುಬ್ಬೋವಾಗ ಅವಲಕ್ಕಿ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮುಂಚೆ ನೆನೆ ಹಾಕ್ಕೊಂಡ್ರು ಸಾಕು. ನೋಡಿರಿ, ಹೆಂಚು ಕಾದಿದೆ. ಈಗ ದೋಸೆಯನ್ನು ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಉಜ್ಜೋದಕ್ಕೆ ಹೋಗಬಾರ್ದು ದೋಸೆಯನ್ನು. ಎರಡು ಸೌಟ್ ಹಾಕಿಬಿಟ್ಟು ಸುಮ್ಮನೆ ಒಂದು ಸಲ ಹೀಗೆ ಮಾಡಿ ಆಮೇಲೆ ಎಣ್ಣೆಯನ್ನು ಹಾಕಬೇಕು. ನೋಡಿರಿ, ಈ ಥರ ಗುಳ್ಳೆ ಗುಳ್ಳೆ ಥರ ಬರ್ತಾ ಇದೆ ಅಂದರೆ ಹಿಟ್ಟು ತುಂಬ ಚೆನ್ನಾಗಾಗಿದೆ. ಸೆಟ್ ದೋಸೆಗೆ ಹಿಟ್ಟು ಇದೇ ಥರನೇ ಇರಬೇಕು ಸ್ನೇಹಿತರೆ. ನೋಡಿರಿ, ನಾನು ಹಿಟ್ಟಿಗೆ ಚೆನ್ನಾಗಿ ಉದುಗ್ ಬಂದಿತ್ತು, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಸಿದ್ದೀನಿ ಅಷ್ಟೇ.
ನೋಡಿರಿ, ಈ ಥರ ಸೆಟ್ ದೋಸೆ ಅಂತೂ ಸಖತ್ತಾಗಿ ಬಂದಿತ್ತು ಸ್ನೇಹಿತರೆ. ನೀವು ಎಲ್ಲ ಮನೇಲಿ ಮಾಡ್ಕೊಳ್ರಿ, ತುಂಬ ಸುಲಭ ಮಾಡ್ಕೊಳ್ಳೋದು. ನೀವು ದ್ವಾದಶಿ ದಿನ ಫಲಹಾರಕ್ಕೂ ಸಹ ಮಾಡ್ಕೋಬೋದು. ಅಂದರೆ ಹಿಂದಿನ ದಿವಸ ಏಕಾದಶಿ ರಾತ್ರಿ ನೆನೆ ಹಾಕ್ಕೊಂಬಿಡ್ರಿ, ದ್ವಾದಶಿ ಬೆಳಗ್ಗೆ ರುಬ್ಕೊಂಡ್ಬಿಟ್ಟು ನೀವು ಆರಾಮಾಗಿ ಅದು ಚೆನ್ನಾಗಿ ಉದುಗ್ ಬರುತ್ತೆ. ಐದು ಗಂಟೆ ಕಾಲ ನೀವು ಅಕ್ಕಿ ಬೇಳೆಯನ್ನು ನೆನೆಸ್ಕೊಂಡು ಹಿಟ್ಟು ಮಾಡಿಕೊಂಡು ರುಬ್ಕೊಂಡು ಎಂಟು ಗಂಟೆ ಕಾಲ ಅದನ್ನು ಉದುಗ್ ಬರೋದಕ್ಕೆ ಬಿಟ್ಟರೆ ಸಾಕು ಸ್ನೇಹಿತರೆ. ತುಂಬ ಸಾಫ್ಟಾಗಿ ನಿಮಗೆ ಹತ್ತಿ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಟೇಸ್ಟೂ ಅಷ್ಟೇ ಚೆನ್ನಾಗಿತ್ತು. ಮತ್ತು ಆ ಸಾಫ್ಟ್ನೆಸ್ ಅಂತೂ ಸೇಮ್ ನಾವು ಹೋಟೆಲಲ್ಲಿ ತಿಂದರೆ ಹೇಗಿರುತ್ತೋ ಅದೇ ಥರನೇ ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನೀವು ಎಲ್ಲ ಟ್ರೈ ಮಾಡಿರಿ ಸ್ನೇಹಿತರೆ. ಈ ದೋಸೆಗೆ ನಾನು ಕೂರ್ಮ ಮಾಡಿದ್ದೆ, ಎಲ್ಲ ತರಕಾರಿಗಳನ್ನು ಹೆಚ್ಚಿ ಕೂರ್ಮ ಮಾಡಿದ್ದೆ. ಆ ಕೂರ್ಮ ರೆಸಿಪಿಯನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೀವು ಚಟ್ನಿ ಸಹ ಮಾಡ್ಕೋಬೋದು, ಕಾಯಿ ಚಟ್ನಿ. ಕೂರ್ಮ ಅಂತೂ ಸಖತ್ ಕಾಂಬಿನೇಷನ್ ಅಂತ ಹೇಳ್ತೀನಿ ಇದಕ್ಕೆ. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಾಗಿತ್ತು. ಈ ವಿಡಿಯೋ ಬೇಕು ಅಂದರೆ ಸ್ವಲ್ಪ ಕಾಯಬೇಕು ಸ್ನೇಹಿತರೆ ನೀವೆಲ್ಲನೂ. ಈಗ ದೋಸೆ ರೆಡಿಯಾಗಿದೆ, ಸರ್ವ್ ಮಾಡ್ತಾಯಿದ್ದೀನಿ. ಸಾಫ್ಟ್ ಸಾಫ್ಟಾಗಿರುವಂಥ ಸೆಟ್ ದೋಸೆ ನೋಡಿರಿ, ಎಷ್ಟು ಸ್ಮೂತಾಗಿದೆ ಅಂತಂದರೆ ನೀವು ತಿಂತಾಯಿದ್ರಂತೂ ಆ ಫೀಲ್ ಎಷ್ಟು ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ ದೋಸೆ. ನೋಡಿರಿ, ನೀವೆಲ್ಲ ಟ್ರೈ ಮಾಡಿರಿ ಸ್ನೇಹಿತರೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.